ಆಯಿತಾ? ಅಮ್ಮನ ಕೈ ತುತ್ತಿಗಿಂತ ಯಾವ ಕೈ ತುತ್ತೂ ದೊಡ್ಡದಲ್ಲ ಅಲ್ವಾ? ಸೊ ನಾವು ಈ ರೀತಿ ಅಮ್ಮನ ಕೈಯಿಂದ ಊಟ ತಿನ್ಸ್ಕೊಂಡಿರ್ತೀವಿ. ನಾನಂತೂ ಸ್ಕೂಲಿಗೆ ಹೋಗುವಾಗ ಲೇಟ್ ಆಯಿತು ಅಂದರೆ ನಮ್ಮಮ್ಮ ತಟ್ಟೆಗೆ ಹಾಕ್ಕೊಂಡು ಏನು ಸಾಂಬಾರಿದೆಯೋ, ರಾತ್ರಿದಿದ್ದರೂ ತಂಗಳಿದ್ರು ಬಿಸಿ ಮಾಡಿ ಹಾಕಿ ಚೆನ್ನಾಗಿ ಇನ್ನೂ ಸಾಂಬಾರು ಜಾಸ್ತಿ ಹಾಕ್ಕೊಂಡು ಚೆನ್ನಾಗಿ ಕಿವುಚಿ ತಿನ್ಸೋರು. ಅದನ್ನೆಲ್ಲ ಒಂದೊಂದು ಟೈಮ್ ನೆನೆಸ್ಕೊಂಡ್ರೆ ಒಂಥರ ಖುಷಿ ಆಗುತ್ತೆ. ಸೊ ನಾನೊಂಥರ ಲಕ್ಕಿನೇ, ಅಮ್ಮ ಹತ್ರನೇ ಇದ್ದಾರೆ, ಓಡೋಗಿ ನಂಗೆ ಬೇಕು ಅಂದಾಗ ನಾನು ಆ ಥರನೇ ಊಟ ಮಾಡ್ತೀನಿ. ಸೊ ನನ್ನ ಮಗನಿಗೆ ಇವತ್ತು ಅದೇ ಥರನೇ ಕೈ ತುತ್ತನ್ನ ತಿನ್ನಿಸ್ತಾ ಇದ್ದೀನಿ. ಮುದ್ದೆಗಿಟ್ಟಿದ್ದೆ, ಮುದ್ದೆ ಆಗೋ ಗ್ಯಾಪಲ್ಲಿ ಅವನಿಗೆ ಒಂಚೂರು ಹಾಗೆ ತಿನ್ನಿಸ್ಬಿಟ್ರೆ ಬಸ್ಸಾರು ಸಾಂಬಾರು ಅನ್ನೋವಾಗ ಒಂದು ಸ್ವಲ್ಪ ಬೋರ್ ಅನಿಸುತ್ತೆ ಅವ್ರಿಗೂ. ಸೊ ನಾನು ಬಿಡಲ್ಲ, ಈ ರೀತಿ ಕೈ ತುತ್ತು ತಿನ್ನಿಸಿ, ಅವ್ರು ಬೆಳ್ಳುಳ್ಳಿ ತಿನ್ನಲ್ಲ, ಅದನ್ನು ಹಾಗೇ ಒಳಗಡೆ ಇಟ್ಟು ತಿನ್ನಿಸ್ಬಿಡ್ತೀನಿ. ಆಗಲೂ ನನ್ನ ಮಗ ಕಂಡಿಡಿದ್ಬಿಡ್ತಾನೆ, ಬಿಡಲ್ಲ, ಆದರೂ ನಾನು ಯಾಮರ್ಸಿ ತಿನ್ನಿಸ್ಬಿಡ್ತೀನಿ. ಸೊ ಇದೆಲ್ಲ ಎಷ್ಟು ಜನಕ್ಕೆ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಕಮೆಂಟ್ ಮಾಡಿ. ಇಲ್ಲ, ಸೈಡ್ಗೆ ಇಟ್ಬಿಟ್ಟೆ, ಬಿದ್ದೋಯ್ತು. ಆಗೋಯ್ತು ತಗೋ. ತಿನ್ನು. Mission is completed. ಏನು ಅಂತ ಕೇಳು. ಬೆಳ್ಳುಳ್ಳಿ ಇಕ್ಕಿದ್ದೀನಿ, ತಿನ್ಬಿಡು. ವಿಡಿಯೋ ಬಂತು. ಆಯ್, ಇಕ್ಕಿಲ್ಲ ಕಣೋ ಇದ್ರಲ್ಲಿ, ನೋಡು. ಇಲ್ಲ ಕಣೋ, ತಿನ್. ಇಲ್ಲ ಇಲ್ಲ, ಬಾ ಇಲ್ಲಿ ಅಮ್ಮ ಹತ್ರ ಬಾ. ಇಲ್ಲಪ್ಪ, ನೀನು ನುಂಗ್ದಲ್ಲ ಫಸ್ಟ್ ಲಾಸ್ಟ್ ತುತ್ತು ಅದರಲ್ಲಿತ್ತು. ಚೆನ್ನಾಯ್ತಾ ನೋಡು. ಮುದ್ದೆ ಮಾಡೋ ಗ್ಯಾಪಲ್ಲಿ ಊಟ ಮುಗಿಸ್ದೆ. Hi friends, good morning. ಇವತ್ತು ಬಂದು ನಾನು Thursday night and next Friday morning, ಅಂದರೆ ರಿಪಬ್ಲಿಕ್ ಡೇ ದಿವಸ ಏನೇನೆಲ್ಲ ಮನೇಲಿ ಅಡುಗೆ ಮಾಡಿದೆ ಅನ್ನೋದ್ರ ಬಗ್ಗೆ. ಇದು ಬಂದು ಥರ್ಸ್ಡೇ ನೈಟ್ ಬಂದು ನಾನು ಮುದ್ದೆ ಮಾಡ್ತಿದ್ದೀನಿ. ಬಸ್ಸಾರು ಮಾಡಿದ್ದೆ. ಸೊ ಬಸ್ಸಾರು ಸಬ್ಬಕ್ಕಿ ಸೊಪ್ಪು ಮತ್ತು ತೊಗರಿಬೇಳೆ ಹಾಕಿ ಬಸ್ಸಾರು ಮಾಡಿದ್ದೆ. ಸೊ ಅದು ಆ್ಯಂಡ್ ನೆಕ್ಸ್ಟು ಸಾಂಬಾರು. ನೈಟ್ಗೆ ಬಂದು ಮುದ್ದೆ. ರೈಸ್ ಮಧ್ಯಾಹ್ನದಿತ್ತು, ಸೊ ರೈಸ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಈಗ ಇರೋದನ್ನೇ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಮುದ್ದೆ ಮಾಡ್ಕೊತಾ ಇದ್ದೀನಿ. ಇದು ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡ್ತಿದ್ದೀನಿ. ನಾನು ನೈಟ್ಗೆ ಚಿಕ್ಕದಾಗಿ ರೈಸ್ ತಗೋತೀನಿ, ಜಾಸ್ತಿ ಊಟ ತಗೊಳ್ಳಲ್ಲ. ಸ್ವಲ್ಪ ಮಟ್ಟಿಗೆ ತೊಗೊಂಡ್ರೆ ಸಾಕು. ಯಾಕಂದರೆ ಸ್ವಲ್ಪ ತಿಂದಷ್ಟು ನೈಟ್ ಟೈಮಲ್ಲಿ ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ. ಸೊ ಮುದ್ದೆ ಮಾಡಿ ಎತ್ತಿಟ್ಬಿಟ್ರೆ ನನಗೆ ಕೆಲಸ ಮುಗಿಯುತ್ತೆ. ಮಕ್ಕಳದೆಲ್ಲ ಊಟ ಆಯಿತು, ಮಗನಿಗೂ ತಿನ್ನಿಸ್ಬಿಟ್ಟೆ. ಇಲ್ಲ ಅವ್ರಿಗೆ ಹಾಕ್ಕೊಟ್ರೆ ಟಿವಿ ನೋಡ್ಕೊಂಡು ಅದು ಇದು ಅಂತ ಲೇಟ್ ಮಾಡ್ತಾರೆ. ನನಗೆ ಕೆಲಸನೂ ಬೇಗ ಆಗಬೇಕು, ಅವರು ಬಿಸಿ ಬಿಸಿ ಊಟ ಮಾಡಬೇಕು ಅಂದರೆ ಒಂದೊಂದು ಟೈಮ್ ನಾನೇ ತಿನ್ನಿಸ್ಬಿಡ್ತೀನಿ. ಈ ಬಸ್ಸಾರು ಇಂಥ ಸೊಪ್ಪು ಇಂಥವೆಲ್ಲ ಮಾಡಿದ್ರೆ ಕೆಲವು ಟೈಮಲ್ಲಿ ತಿನ್ನೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ನಾನು ಹಂಗೆ ಬಿಡಲ್ಲ, ಮಕ್ಕಳಿಗೆ ತಿನ್ನಿಸ್ಬಿಡ್ತೀನಿ. ಸೊ ಆಗ ಅವ್ರಿಗೆ ತಿನ್ನೋದು ಗೊತ್ತಾಗಲ್ಲ ಅಲ್ವಾ, ನಾನು ತಿನ್ನಿಸೋದ್ರಿಂದ ಖುಷಿ ಖುಷಿಯಾಗಿ ತಿಂದ್ಬಿಡ್ತಾರೆ. ಸೊ ಹೊಟ್ಟೆ ತುಂಬ ಊಟ ಮಾಡಿಕೊಂಡ್ರೆ ನನಗೆ ಅಷ್ಟೇ ಸಾಕು. ಯಾಕಂದ್ರೆ ಬಸ್ಸಾರು ತುಂಬಾ ಒಳ್ಳೆಯದು ಹೆಲ್ತ್ಗೂ ಕೂಡ. ಆ್ಯಂಡ್ ನೆಕ್ಸ್ಟು ಬಸ್ಸಾರು, ಈ ಸೊಪ್ಪಿನ ಸಾಂಬಾರು, ಕಾಳಿನ ಸಾಂಬಾರು ಇಂಥವೆಲ್ಲ ಮಕ್ಕಳು ಅಷ್ಟೊಂದು ಲೈಕ್ ಮಾಡಲ್ಲ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ ಅಂದರೆ, ನಾನೇ ತಿನ್ನಿಸ್ತೀನಿ ಅಂತಂದರೆ ತಿನ್ನೋದು ಕೆಲಸ ಉಳಿಯತ್ತೆ ಅಂತ ತಿನ್ಕೋತಾರೆ. ಸೊ ಮುದ್ದೆ ಕಟ್ಟಿದ್ದು ಆಯಿತು. ಒಂದು ಮುದ್ದೆ ಮಾಡ್ಕೊಂಡಿದ್ದೀನಿ ಚಿಕ್ಕದಾಗಿ ಸಾಕು ಅಂತ. ಎಷ್ಟು ಬೇಕೋ ಅಷ್ಟೇ, ಜಾಸ್ತಿ ಮಾಡಿ ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಇವತ್ತು ಬಂದು ನಾನೊಂದು ಸ್ವಲ್ಪ ಗುರುವಾರದ ದಿವಸ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ಕೆಲವೊಂದು ಬಾಕ್ಸಸ್ ವಾಶ್ ಮಾಡಬೇಕಿತ್ತು, ಹಾಗೆ ಟೈಲ್ಸ್ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ಒಂದು ಸ್ವಲ್ಪ ಮನೇಲಿ ಡೀಪ್ ಕೆಲಸ ಮಾಡ್ಕೊಂಡಿದ್ದಾಯಿತು. ಮತ್ತು ಕ್ಯಾಮ್ರಾ ಕೂಡ ಒಂದು ಹಾಕ್ಸಿದ್ವಿ ಮನೆಯಿಂದ ಹೊರಗಡೆ. ಸೊ ಆ ಕೆಲಸದಲ್ಲಿದ್ದೆ, ಹಾಗಾಗಿ ಒಂಚೂರು ಕೆಲಸ ಇವತ್ತು ಸ್ವಲ್ಪ ಜಾಸ್ತಿ ಮನೇಲಿ. ಮತ್ತು ಸೌತೆಕಾಯಿ ಒಂದು ಅರ್ಧಂಬರ್ಧಂ ತಿಂದು ಉಳಿದಿರೋದಿದೆ, ಅದು ನೈಟ್ಗೆ ತಿನ್ಕೋಬೇಕು. ಸೊ ಕೆಲಸ ಕಿಚನಲ್ಲಿ ಮುಗೀತಿದ್ದಂಗೆ ಒಂದು ಸ್ವಲ್ಪ ಒಂದು ಆರಾಮ್ ಸಿಗುತ್ತೆ, ಅದಂತೂ ನಿಜಾನೇ. ಸೊ ಕೆಲಸ ಮುಗೀತಿದ್ದ ಹಾಗೆಯೇ ಬಿದ್ದಿರುವಂಥ ಎರಡು ಪಾತ್ರೆ ಕೂಡ ತೊಳ್ಕೊಂಬಿಡ್ತೀನಿ, ಇಲ್ಲಾಂದರೆ ಅದು ಬೆಳಗ್ಗೆವರೆಗೂ ನೆನ್ಕೊಂಡು ಬಿದ್ದಿರುತ್ತೆ. ಸೊ ಕಿಚನಲ್ಲಿ ಸಿಂಕ್ ಖಾಲಿ ಖಾಲಿ ಇತ್ತು ಅಂತಂದರೆ ಆದಷ್ಟು ಮನೇಲಿ ಜಿರಳೆ ಮತ್ತು ಹುಳಗಳು, ಸುಮ್ಮನೆ ಸ್ಮೆಲ್ಲು ಇಂಥವೆಲ್ಲ ಬರೋದೇ ಇಲ್ಲ. ಖಂಡಿತವಾಗ್ಲೂ ಸಿಂಕ್ ಯಾವಾಗಲೂ ಕ್ಲೀನಲ್ಲಿ ಇಟ್ಕೋಬೇಕು. ಇದು ಬಂದು ನಾನು ಯಾವಾಗಲೂ ಫಾಲೋ ಮಾಡ್ತೀನಿ. ಯಾಕಂದರೆ ಸಿಂಕಲ್ಲಿ ನಾವು ಪಾತ್ರೆ ಹಾಕಿದಷ್ಟು ನಾವು ಹಾಕಿರೋ ಗ್ರಾನೈಟೋ ಇಲ್ಲ ಟೈಲ್ಸೋ ಇಲ್ಲಾಂದರೆ ಅದು ಸಿಂಕ್ ಏನಿದೆ ಅದೆಲ್ಲನೂ ಪಾಚಿ ಕಟ್ಟುತ್ತೆ, ಸ್ಮೆಲ್ ಬರುತ್ತೆ, ನಮಗೇನೆ ಮತ್ತೆ ಕ್ಲೀನ್ ಮಾಡೋದಕ್ಕೆ ಬೇಜಾರು ಅನ್ನಿಸ್ತಾ ಇರುತ್ತೆ. ಸೊ ಆಗಾಗ ಆಗಾಗ ಮೇಂಟೈನ್ ಮಾಡೋದು ಬಂದು ತುಂಬಾ ಒಳ್ಳೆಯದು ಕೂಡ. ಹಾಗೆಯೇ ಇವತ್ತು ಸೋಕೇಶ್ ಕೂಡ ಒರೆಸ್ಕೊಂಡೆ. ಸೋಕೇಶ್ ಒರೆಸಿ ಸುಮಾರು ದಿವಸನೇ ಆಗಿತ್ತು, ಸ್ವಲ್ಪ ಗಲೀಜಿತ್ತು. ಹಾಗಾಗಿ ಎಲ್ಲನೂ ನೀಟಾಗಿ ಫುಲ್ ಟಾಪ್ ಟು ಬಾಟಮ್ವರೆಗೂ ಎಲ್ಲ ನೀಟಾಗಿ ಒರೆಸ್ಕೊಂಡು ಒಂದು ಸ್ವಲ್ಪ ಬೇಡದೇ ಇರೋ ವಸ್ತುಗಳನ್ನೆಲ್ಲ ತೆಗೆದು ಬೇಕಾಗಿರೋದನ್ನೆಲ್ಲ ಇಡಬೇಕು ಅಲ್ಲಿಟ್ಟು ನೀಟ್ ಮಾಡಿಕೊಂಡೆ. ಸೊ ಸೋಕೇಶ್ ಒರೆಸಿದ್ಮೇಲೆ ಒಂಥರ ಹೊಳಪೆ ಬಂದಿತ್ತು, ಅದೊಂಥರ ಖುಷಿ ಆಗ್ತಿತ್ತು. ರಾತ್ರಿ 10 ಗಂಟೆ, ಸಾರಿ 9 ಗಂಟೆ. ಹೊರಗಡೆ ನೋಡ್ಬೋದು ನೀವು, ಅಲ್ಲಿ ಕ್ಯಾಮ್ರಾ ಇಲ್ಲಿ ಫಿಕ್ಸ್ ಮಾಡಿದ್ದೀವಿ. ಸೊ ಯಾರಾದರೂ ನೈಟ್ ಟೈಮ್ ಬಂದರೆ ಹಾಗೆಯೇ ಲೈಟ್ ಹಾಕತ್ತದು. ಒಂದು ಒಳ್ಳೆ ಕ್ಯಾಮ್ರಾ ಹಾಕ್ಸ್ಕೊಂಡಿರೋದು ಒಂಥರ ಖುಷಿನೇ. ಸೊ ಟೀಪಾಯ್ ಹೊರಗಿಟ್ಟಿದ್ದೀನಿ. ಸೊ ಅಪ್ಪ ಕೂಡ ನನಗೆ ಒಂದು ಟೀಪಾಯ್ ಮಾಡಿದ್ದಾರೆ. ಸೊ ಅದನ್ನು ತೋರಿಸ್ತೀನಿ ನಾನು ನಿಮಗೆ ಈ ವಿಡಿಯೋ ಎಂಡಿಂಗಲ್ಲಿ. ಒಂದು ಒಳ್ಳೆ ಗಿಫ್ಟು, ಚೆನ್ನಾಗಿತ್ತು ನನಗೆ ಅದು ಟೀಪಾಯ್ ತುಂಬ ಇಷ್ಟ ಆಯಿತು. ಟ್ರೆಡಿಷ್ನಲಾಗಿ ಮಾಡಿಕೊಟ್ಟಿದ್ದಾರೆ, ಅದು ನಾನು ಎಂಡಿಂಗಲ್ಲಿ ಪೂರ್ತಿಯಾಗಿ ನಿಮಗೆ ತೋರಿಸ್ತೀನಿ. ಸೊ ಮನೆ ಆಲ್ಮೋಸ್ಟಾಗಿ ಒಂದು ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಂಡಿದ್ದಕ್ಕೆ ಒಂಥರ ಖುಷಿ ಅನ್ನಿಸ್ತು. ಇದು next day morning, Friday morning ಬೆಳಗ್ಗೆ ಬಂದು ಒಂದು ಸ್ವಲ್ಪ ಅಂದರೆ ಕೊಬ್ಬರಿ ಚಟ್ನಿ ಆ್ಯಂಡ್ ನೆಕ್ಸ್ಟು ದೋಸೆ ಮತ್ತು ಮಶ್ರೂಮ್ ಗ್ರೇವಿ ಮಾಡ್ಕೋತಾ ಇದ್ದೀನಿ. ಮಶ್ರೂಮ್ ಗ್ರೇವಿ ಸೂಪರಾಗಿತ್ತು, ಅದು ರೆಸಿಪಿನೂ ತೋರಿಸ್ತಾ ಇದ್ದೀನಿ ನೋಡಿ. ಇದು ರೆಸ್ಟೋರೆಂಟಲ್ಲಿ ಸಿಗುತ್ತೆ ನಿಮಗೆ ಈ ಥರ ಒಂದು ಮಶ್ರೂಮ್ ಗ್ರೇವಿ, ಒಂಥರ ಗಟ್ಟಿಯಾಗಿ ಒಂಥರ ಒಳ್ಳೆ ಸ್ಟ್ರಕ್ಚರಾಗಿ ತಿನ್ನೋದಕ್ಕೆ ಒಂಥರ ನಾರ್ಮಲ್ ಮನೇಲಿ ಮಾಡೋದಕ್ಕಿಂತ ಒಂಥರ ಡಿಫ್ರೆಂಟ್ ಸ್ಟೈಲಲ್ಲಿರುತ್ತೆ ರೆಸ್ಟೋರೆಂಟಲ್ಲಿ. ಅದೇ ಥರನೇ ಫಾಲೋ ಮಾಡಿ ಮಾಡಿದ್ದು ನಾನಿವತ್ತು. ಅದಕ್ಕೊಂಚೂರು ಎಣ್ಣೆ, ಒಂದು ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಪಲಾವ್ ಎಲೆ, ಶುಂಠಿ, ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೋಬಾರ್ದು, ಒಂದು 3-4 ಹಲ್ಲು ಹಾಕ್ಕೊಂಡ್ರೆ ಸಾಕು. ಶುಂಠಿ ಒಂಚೂರು, ಮತ್ತು ಟೊಮೆಟೊ ಒಂದು, ಈರುಳ್ಳಿ ಒಂದೆರಡು ದೊಡ್ಡ ಸೈಜ್ದು, ಮತ್ತು ಸ್ವಲ್ಪ ಉಪ್ಪು, ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿಣ ಪುಡಿ ಹಾಕಿ ಚೆನ್ನಾಗಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿದು ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿ ಸೂಪರಾಗಿ ಟೇಸ್ಟ್ ಕೊಡುತ್ತೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಆ್ಯಡ್ ಮಾಡ್ಕೋಬೋದು, ಬಟ್ ನನಗೆ ಅದು ಅಷ್ಟೊಂದು ಟೇಸ್ಟ್ ಇಷ್ಟ ಆಗಲ್ಲ ಈ ಒಂದು ಗ್ರೇವಿ, ಪರ್ಟಿಕ್ಯುಲರ್ ಗ್ರೇವಿಗೆ, ಅದಕ್ಕೋಸ್ಕರ ನಾನು ಅದನ್ನು ಹಾಕಲಿಲ್ಲ. ಸೊ ಇದಕ್ಕೆ ನಾವು ಮೆಂತ್ಯ ಸೊಪ್ಪನ್ನು ಹೆಚ್ಚಿಗೆ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ಬಂದು ತುಂಬಾ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಪುದೀನ ಬೇಕಾಗಿಲ್ಲ. ಸೊ ತಟ್ಟೆ ಮುಚ್ಚಿ ಚೆನ್ನಾಗಿ ಸಿಮ್ ಕಮ್ಮಿ ಇಟ್ಟು ನಾವು ಬೇಯಿಸ್ಕೊಳ್ಳುವಾಗ ಈರುಳ್ಳಿ, ಶುಂಠಿ ಇದ್ರದ್ದು ಎಲ್ಲನೂ ಹಸೆ ವಾಸನೆ ಹೋಗಿ ಒಂದು ಒಳ್ಳೆ ರೋಸ್ಟೆಡ್ ಸ್ಮೆಲ್ ಬರುತ್ತೆ. ಆವಾಗ ಮಶ್ರೂಮ್ ಗ್ರೇವಿ ಬಂದು ಒಂದು ಒಳ್ಳೆ ಟೇಸ್ಟ್ಫುಲ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದೊಂದು ಟಿಪ್ಪು. ಯಾಕಂದರೆ ನಾವು ತಟ್ಟೆನ ತೆಗೆದು ಮಾಡುವಾಗ ಅದು ನಾವು ಬೇಗ ಬೇಗ ಆಗಬೇಕು ಅಂತ ಉರಿ ಜಾಸ್ತಿ ಇಟ್ಟು ಉರಿತೀವಿ, ಸೀದೋಗುತ್ತೆ. ಆದರೆ ಟೇಸ್ಟೇ ಬೇರೆ ಥರ ಡಿಫ್ರೆಂಟ್ ಆಗಿರುತ್ತೆ. ಸೊ ಮಶ್ರೂಮ್ ಬಂದು ದೇವನಹಳ್ಳಿಯಲ್ಲಿ ಮೊನ್ನೆ ತೊಗೊಂಬಂದಿದ್ದೆ, ಫ್ರೆಶ್ಶಾಗಿ ಚೆನ್ನಾಗಿತ್ತು. ಸೊ ಅದು ಎಲ್ಲನೂ ಹಾಕಿ ಮಾಡ್ತಿದ್ದೀನಿ. ಇನ್ನೊಂದು 4-5 ಉಳಿಸಿ ನಾನು ಫ್ರಿಜ್ಜಲ್ಲಿ ಎತ್ತಿಟ್ರೆ ಮತ್ತೆ ಅದು ಬಂದು ಹಾಳಾಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಸೇರಿಸಿ ಒಂದು ಸ್ವಲ್ಪ ಜಾಸ್ತಿನೇ ಮಾಡ್ತಿದ್ದೀನಿ. ದೋಸೆಗೆ ಮಶ್ರೂಮ್ ಗ್ರೇವಿ, ಚಟ್ನಿ ಎರಡೂ ಒಳ್ಳೆ ಸೂಪರ್ ಕಾಂಬಿನೇಷನು. ಸೊ ನಮಗೆ ಸಾಮಾನ್ಯವಾಗಿ ಹೋಟ್ಲಲ್ಲೆಲ್ಲ ತಿಂದಿರ್ತೀವಿ, ಕಮ್ಮಿಯಾಗಿ ಸ್ವಲ್ಪ ಸ್ವಲ್ಪ ಕೊಟ್ಟಿರ್ತಾರೆ. ಬಟ್ ನಾವು ಮನೇಲಿ ಮಾಡ್ಕೊಳ್ಳೋವಾಗ ಒಂಚೂರು ಧಾರಾಳವಾಗಿ ಮಾಡ್ಕೊಳ್ಳೋದು ಒಳ್ಳೆಯದು. ಮತ್ತು ಆ ಮಿಕ್ಸ್ಗೆ ನಾನು ಬಂದು ಒಂದು ಕೈ ಹಿಡಿಯಷ್ಟು ಹಸೆ ಕೊಬ್ಬರಿ ಆ್ಯಂಡ್ ನೆಕ್ಸ್ಟ್ ಬಂದು ಒಂದು 3 ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಂಡೆ. ಅದು ವೀಡಿಯೋ ಶೂಟ್ ಮಾಡಲೇ ಇಲ್ಲ ನಾನು. ಸೊ ಈಗ ಮಶ್ರೂಮ್ ಎಲ್ಲ ನೀಟಾಗಿ ನೆನೆಸಿ ವಾಶ್ ಮಾಡಿಬಿಟ್ಟು ಈಗ ಸಣ್ಣ ಸಣ್ಣದಾಗಿ ಹಚ್ಕೊತಿದ್ದೀನಿ. ಚೆನ್ನಾಗಿ ಒಂದು ಸ್ವಲ್ಪ ಬಾಯಿಗೆ ಚೆನ್ನಾಗಿ ಸಿಗೋ ಥರ ಸಣ್ಣದಾಗಿ ಹಚ್ಕೊಂಡು ಅದನ್ನು ಮತ್ತು ನೀರಲ್ಲಿ ನೆನೆಸಿ ಏನಾದರೂ ಗಲೀಜಿದ್ರೆ ಹೋಗಲಿ ಅಂತ ಹೇಳಿ ಸೊ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಮಶ್ರೂಮ್ ನನಗೆ ತುಂಬಾ ಇಷ್ಟ. ಮಶ್ರೂಮ್ದು ಮಂಚೂರಿಯನ್ ಬರುತ್ತಲ್ಲ, ಅದು ಚೆನ್ನಾಗಿರುತ್ತೆ. ಬಟ್ ಅದು ಇನ್ನೂ ಮನೇಲಿ ಟ್ರೈ ಮಾಡಿಲ್ಲ. ಜಸ್ಟ್ ಇದನ್ನೇ ಹಾಕಿ ಜಸ್ಟ್ ಮಶ್ರೂಮ್ ಗ್ರೇವಿ ಥರ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ಇದನ್ನು ಚೆನ್ನಾಗಿ ತೊಳ್ಕೊಂಡು ಆಮೇಲೆ ಅದು ಏನು ಮಿಕ್ಸ್ ನಾವು ಮಾಡಿದ್ದೀವಿ ಅದನ್ನು ಚೆನ್ನಾಗಿ ರುಬ್ಕೊಂಡು ನೈಸಾಗಿ ತುಂಬ ನುಣ್ಣಗೆ ರುಬ್ಕೊಂಡು ಆಮೇಲೆ ಬಂದು ನಾವು ಇದನ್ನು ನೀರೇ ಹಾಕದೇ ಇರೋ ಥರ ಬೇಯಿಸ್ಕೋಬೇಕು. ಇದರಲ್ಲಿ ತುಂಬ ನೀರು ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ನಮಗೆ ನೀರಿನ ಅವಶ್ಯಕತೆ ಇರೋ. ಸೊ ನೀವೇನಾದರೂ ಒಂದು ವೇಳೆ ಮಶ್ರೂಮ್ ಬೇಯಿಸಬೇಕು ಅಂತ ಹೇಳಿ ಒಂಚೂರು ನೀರೇನಾದರೂ ಆ್ಯಡ್ ಮಾಡಿಬಿಟ್ಟಿರಾ, ಅಷ್ಟೊಂದು ಟೇಸ್ಟ್ ಇರಲ್ಲ. ಆ ತಟ್ಟೆ ಮುಚ್ಚಿದ್ರೆ ಚೆನ್ನಾಗಿ ಒಂದು ಒಳ್ಳೆ ಟೇಸ್ಟ್ ಬರುತ್ತೆ. ಸೊ ಅದೇನು ಅವಶ್ಯಕತೆ ಇರಲ್ಲ ನಿಮಗೆ ನೀರಿನ ಅವಶ್ಯಕತೆ. ಸೊ ಈಗ ಮಸಾಲೆನ ಆರಿಸ್ಕೊಳ್ತಾ ಇದ್ದೀನಿ. ಸಿಮ್ ಕಮ್ಮಿ ಇಟ್ಟು ಚೆನ್ನಾಗಿ ಕುಕ್ ಮಾಡಿಕೊಂಡು ಆಮೇಲೆ ಈ ಮಸಾಲೆ ಎಲ್ಲ ಆ್ಯಡ್ ಮಾಡಿ ನಾನು ಹುರಿದಿರೋದ್ರಿಂದ ಸೂಪರ್ ಸ್ಮೆಲ್ ಮನೆಯಲ್ಲೆಲ್ಲ ಸುತ್ಕೊಂಡಿತ್ತು, ಅಷ್ಟು ಘಮ ಘಮ ಅಂತಿತ್ತು. ಈ ಚಿಕನ್ ನಾನ್ ವೆಜ್ ಮಟನ್ಗೆಲ್ಲ ನಾವು ಮಾಡ್ತೀವಲ್ಲ ಅದೇ ಥರನೇ ಮಸಾಲೆ ಇದು. ಆದರೆ ಇದಕ್ಕೆ ನಾವು ಮೊಗ್ಗು ಮತ್ತು ಕಲ್ಲುವ ಮತ್ತು ಪಲಾವ್ ಎಲೆ ಎಲ್ಲನೂ ಸೇರಿಸಿ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಟೇಸ್ಟ್ ಇನ್ನೂ ಬೇರೆ ಥರ ಡಿಫ್ರೆಂಟ್ ಆಗಿರುತ್ತೆ. ಈಗ ಹಚ್ಚಿಟ್ಕೊಂಡಿರುವಂತಹ ಮಶ್ರೂಮು ಮತ್ತು ಸ್ವಲ್ಪ ಎಣ್ಣೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ, ಅದ್ರ ಮೇಲೆ ಮಶ್ರೂಮನ್ನು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ತಟ್ಟೆ ಮುಚ್ಚಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ನೀರು ಇಳ್ಕೊಂಡಿರುತ್ತೆ. ಆ ಗ್ಯಾಪಲ್ಲಿ ನಾವು ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊಬೇಕು. ನುಣ್ಣಗೆ ರುಬ್ಕೊಂಡಷ್ಟು ಗ್ರೇವಿ ಬಂದು ಚೆನ್ನಾಗಿ ಥಿಕ್ನೆಸ್ಸಾಗಿ ಬರುತ್ತೆ. ಸೊ ಕೊಬ್ಬರಿ ಬಂದು ನಾನು ಬೆಳಗ್ಗೆನೇ 3 ಕೊಬ್ಬರಿ ಮನೆ ಮೇಲಿಂದ ಒಡ್ಕೊಂಡು ಬಂದು ಚೆನ್ನಾಗಿ ತಿರುವಿಟ್ಕೊಂಡಿದ್ದೆ. ಅದನ್ನು ಫ್ರೀಝರಲ್ಲಿ ಒಂದು ನಾವು ಸ್ಟೋರ್ ಮಾಡಿಟ್ರೆ 4 ತಿಂಗಳವರೆಗೂ ಕೊಬ್ಬರಿನ ಸ್ಟೋರ್ ಮಾಡಿಡ್ಬೋದು. ಸೊ ಹಾಗಾಗಿ ಆ ಥರ ಅಂತಾರೆ, ಬಟ್ ನಾನು ಅದನ್ನು ಟ್ರೈ ಮಾಡಿದ್ದೀನಿ. 1 ಮಂತ್ವರೆಗೂ ತುಂಬಾ ಫ್ರೆಶ್ನೆಸ್ ಇತ್ತು ನನಗೆ. ಸೊ ಜಾಸ್ತಿ ಜಾಸ್ತಿ ನಾವು ಕೊಬ್ಬರಿ ಎಲ್ಲ ನಾವು ದೇವಸ್ಥಾನದಲ್ಲಿ ಇಲ್ಲ ಪೂಜೆಗೆ ಯಾವುದಾದ್ರೂ ಜಾತ್ರೆ ಟೈಮಲ್ಲಿ ಜಾಸ್ತಿ ಒಡ್ಸ್ಕೊಂಡಿರ್ತೀವಲ್ಲ, ದೇವ್ರಿಗೆಲ್ಲ ಪೂಜೆ ಮಾಡಿಸಿರ್ತೀವಲ್ಲ, ಆ ಥರ ಕೊಬ್ಬರಿಗಳನ್ನ ಬಿಸಿಲಲ್ಲಿಟ್ಟು ವೇಸ್ಟ್ ಮಾಡಬೇಡಿ, ಕಟ್ ಮಾಡಿ ಫ್ರಿಜ್ಜಲ್ಲಿ ಇಡಬೇಡಿ. ಚೆನ್ನಾಗಿ ಚೆನ್ನಾಗಿ ನೀಟಾಗಿ ತುರುಕೊಂಡು ಅದನ್ನು ಒಂದೊಳ್ಳೆ ಬಾಕ್ಸಲ್ಲಿ ಹಾಕಿಟ್ಟು ಫ್ರೀಝರಲ್ಲಿ ಇಟ್ಬಿಟ್ರೆ 4 ತಿಂಗಳವರೆಗೂ ಇಟ್ಟು ಯೂಸ್ ಮಾಡ್ಬೋದು ಅಂತಾರೆ. ಬಟ್ 1 ತಿಂಗಳೊಳಗಡೆನೆ ನಾನು ಯೂಸ್ ಮಾಡಿಬಿಡ್ತೀನಿ, ಜಾಸ್ತಿ ಫ್ರೀಝರಲ್ಲಿ ಇಡೋಕ್ಕೆ ಹೋಗಲ್ಲ. ಯಾಕಂದರೆ 3, 4 ಆ ರೀತಿ ಕೊಬ್ಬರಿ ಬಂದು ನನಗೆ 10 ದಿವಸಕ್ಕೆಲ್ಲ ಖಾಲಿ ಆಗಿಬಿಡುತ್ತೆ ಮನೇಲಿ. ಜಾಸ್ತಿ ಎಲ್ಲದಕ್ಕೂ ಕೊಬ್ಬರಿ, ಹಸೆ ಕೊಬ್ಬರಿ ನಾನು ಯೂಸ್ ಮಾಡ್ತೀನಿ ಪಲ್ಯಗಳಿಗೆಲ್ಲನೂ. ಸೊ ಈಗ ಲಾಸ್ಟ್ ಫೈನಲ್ ಟಚ್, ಒಂದೊಳ್ಳೆ ಸೂಪರ್ ಗ್ರೇವಿಗೆ ಒಂದೊಳ್ಳೆ ಸ್ಟ್ರಕ್ಚರ್ ಆ್ಯಂಡ್ ನೆಕ್ಸ್ಟ್ ಒಂದೊಳ್ಳೆ ಟೇಸ್ಟ್ ಕೊಡೋದು ಈ ಮೆಂತ್ಯ ಸೊಪ್ಪು. ಸೊ ಮೆಂತ್ಯ ಸೊಪ್ಪನ್ನು ಒಂದು ಕಾಲು ಭಾಗ ಕಟ್ಟು ಅಂದ್ಕೊಳ್ಳಿ, ಒಂದು ದೊಡ್ಡ ಕಟ್ಟಲ್ಲಿ ಕಾಲು ಭಾಗ ಕಟ್ಟಷ್ಟು ಬಿಡಿಸ್ಕೊಂಡು ಸಣ್ಣ ಸಣ್ಣದಾಗಿ ಹಚ್ಕೊಂಡು, ನೀವು ದೊಡ್ಡ ದೊಡ್ಡದಾಗೂ ಹಚ್ಕೋಬೋದು, ಸಣ್ಣದಾಗೋದ್ರೂ ಹಚ್ಕೋಬೋದು, ಅದು ನಿಮ್ಮ ಇಷ್ಟ. ತಿನ್ನೋದಕ್ಕೆ ಬಾಯಿ ತುಂಬ ಸಿಗಬೇಕು ಅಂದರೆ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಹಚ್ಕೊಳ್ಳಿ, ಇಲ್ಲ ಸಣ್ಣ ಸಣ್ಣದಾಗಿ ಚೆನ್ನಾಗಿ ಕಾಣಿಸ್ಬೇಕು ನೋಡೋದಕ್ಕೆ ಅಂದರೆ ಸಣ್ಣ ಸಣ್ಣದಾಗಿ ಹಚ್ಕೊಂಡು ಚೆನ್ನಾಗಿ ನೀಟಾಗಿ ವಾಶ್ ಮಾಡಿಕೊಂಡು, ಸಾಮಾನ್ಯವಾಗಿ ಮೆಂತ್ಯ ಸೊಪ್ಪಲ್ಲಿ ಅಷ್ಟು ಮಣ್ಣು ಕಲ್ಲೆಲ್ಲ ಇರಲ್ಲ, ಆದ್ರೂ ಚೆನ್ನಾಗಿ ತೊಳ್ಕೊಂಡು ವಾಶ್ ಮಾಡಿ ನೆನೆಸಿ ಕಲ್ಲೆಲ್ಲ ಕೆಳಗಡೆ ಹೋದ್ಮೇಲೆ ತೆಗೆದು ಅದನ್ನು ನೀವು ಈ ಗ್ರೇವಿಗೆ ಲಾಸ್ಟ್ ಫೈನಲ್ ಟಚ್ ಇದೇನೆ. ಸೊ ಕಸೂತಿ ಮೇಥಿ ಹಾಕೋತಾರೆ ಕೆಲವರು, ಬಟ್ ಅದಕ್ಕಿಂತ ಟೇಸ್ಟ್ ಇದು ಒಂದೊಳ್ಳೆ ಫ್ರೆಶ್ ಟೇಸ್ಟ್ ಕೊಡುತ್ತೆ, ಗ್ರೇವಿಗೆ ಒಂದೊಳ್ಳೆ ಸ್ಟ್ರಕ್ಚರ್ ಕೊಡುತ್ತೆ. ನಾನು ನಿಮಗೆ ತೋರಿಸ್ತೀನಿ ಅದನ್ನು. ಸೊ ಈಗ ಮಶ್ರೂಮು ಚೆನ್ನಾಗಿ ಮಸಾಲೆಯಲ್ಲಿ ಹೊಂದ್ಕೊಳ್ತಾ ಇದೆ. ಆ ಒಂದು ಸಮಯದಲ್ಲಿ ನಾವು ಈ ಥರ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಟ್ಟೆ ಮುಚ್ಚಿ ಮುಚ್ಚಿ ಬೇಯಿಸಬೇಕು. ಆಗ ಮಶ್ರೂಮ್ ಮತ್ತು ಸೊಪ್ಪು ಎರಡೂ ಮಸಾಲೆ ಹಿಡ್ಕೊಂಡು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಮಸಾಲೆಯಲ್ಲೂ ಹಸೆ ವಾಸನೆ ಏನಾದರೂ ಇದ್ದರೆ ಅದು ಕೂಡ ಹೋಗುತ್ತೆ. ಒಂದೊಳ್ಳೆ ಟೇಸ್ಟಿಯಾಗಿ ನಿಮಗೆ ಚಪಾತಿಗೆ, ಪೂರಿಗೆ, ದೋಸೆಗೆ, ಉದುರುದ್ರಾಗ ಅನ್ನಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಬಿಟ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಯಾವ ರೆಸ್ಟೋರೆಂಟಲ್ಲೂ ನೀವು ಮತ್ತೆ ತೊಗೊಳ್ಳಲ್ಲ, ನೀವೇ ಮನೇಲಿ ಮಾಡ್ಕೊಂಡು ತಿಂತೀರಾ ನೋಡ್ಕೊಳ್ಳಿ, ಅಷ್ಟು ಟೇಸ್ಟ್ ಇರುತ್ತೆ. ಸೊ ಈಗ ದೋಸೆ ಹಾಕ್ತಿದ್ದೀನಿ. ದೋಸೆ ಅಕ್ಕಿ ನೆನೆಸೋವಾಗ ಅಕ್ಕಿ ಮತ್ತು ಕಪ್ಪು ಉದ್ದಿನಬೇಳೆ ಹಾಕಿದ್ದೆ. ಸೊ ಬಿಳಿ ಉದ್ದಿನಬೇಳೆನೂ ಹಾಕ್ತೀನಿ. ಕಪ್ಪು ಉದ್ದಿನಬೇಳೆಲಿ ಫೈಬರ್ ಕಂಟೆಂಟ್ ಜಾಸ್ತಿ, ಪ್ರೋಟೀನ್ ಜಾಸ್ತಿ, ಅದನ್ನು ಹಾಕಿದ್ದೆ. 1-2 ಟೀ ಸ್ಪೂನಷ್ಟು ಮೆಂತ್ಯ ಮತ್ತು ಒಂದು ಕೈ ಹಿಡಿಯಷ್ಟು ಕಡಲೆಬೇಳೆ ಹಾಕಿ ನೆನೆಸಿ ಒಂದು ಕೈ ಹಿಡಿಯಷ್ಟು ಅನ್ನ ಹಾಕಿ ಚೆನ್ನಾಗಿ ರುಬ್ಬಿಟ್ಟಿದ್ದೆ ನೈಟೇ. ಚಟ್ನಿಗೆ ಹಸಿ ಕಡಲೆ ಬೀಜ ಮತ್ತು ಹಸಿ ಕೊಬ್ಬರಿ ಮತ್ತು ಕಡಲೆ ಇದು ಒಂದೆರಡು ಮೂರು ಹಲ್ಲಷ್ಟು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ಚೆನ್ನಾಗಿ ಬಾಡಿಸ್ಕೊಂಡು ಅದನ್ನು ಉಪ್ಪು ಹಾಕಿ ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಚಟ್ನಿ ಕೂಡ ಆಗಿತ್ತು, ಅದಕ್ಕೆ ಒಗ್ಗರಣೆ ಕೂಡ ಹಾಕ್ಕೊಂಡಿದ್ದೆ ನಾನು. ಸೊ ಈಗ ಮಶ್ರೂಮ್ ಗ್ರೇವಿ ರೆಡಿ ಆಗ್ತಾ ಇದೆ. ಇನ್ನೊಂದು 10 ನಿಮಿಷ ಕಮ್ಮಿ ಫ್ಲೇಮಲ್ಲೇ ಚೆನ್ನಾಗಿ ಕುಕ್ ಮಾಡಿಕೊಂಡೆ ಅಂದರೆ ಸೂಪರಾಗಿ ರೆಡಿಯಾಗಿರುತ್ತೆ. ಅಷ್ಟೊತ್ತಿಗೆ ಒಂದು 2-3 ದೋಸೆ ಹಾಕೋಣ ಅಂತೇಳಿ ನಾನು ಹೆಂಚು ಕೂಡ ಬಿಸಿಗಿಟ್ಟೆ. ಸೊ ದೋಸೆ ಬಂದು ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಾಗಿತ್ತು. ಇದಕ್ಕೆ ಕಾರಣ ಬಂದು ಕಡಲೆಬೇಳೆ. ಕಡಲೆಬೇಳೆಯನ್ನು ನಾವು ಒಂದು 2-3 ಟೀ ಸ್ಪೂನಷ್ಟು ಇಲ್ಲಾಂದರೆ ಒಂದು ಕೈ ಹಿಡಿಯಷ್ಟು ಹಾಕಿ ನೆನೆಸುವಾಗ ಒಂದು ಒಳ್ಳೆ ಕಲರ್ ಕೊಡುತ್ತೆ. ನೀವೀಗ ಮಸಾಲೆ ದೋಸೆ ಮನೇಲಿ ಮಾಡೋದಕ್ಕೂ ಹೋಟ್ಲಲ್ಲಿ ನೀವು ನೋಡೋದಕ್ಕೂ ಗೊತ್ತಾಗುತ್ತೆ ಕಲರ್ ಎಷ್ಟರ ಮಟ್ಟಿಗೆ ಕಲರ್ ಹೆಂಗಿರುತ್ತೆ ನೋಡೋದು ಗೋಲ್ಡನ್ ಕಲರಲ್ಲಿ. ಸೊ ಆ ಥರ ಕಲರಾಗಿರುತ್ತೆ. ಇದಕ್ಕೆ ಕಾರಣ ಬಂದು ಕಡಲೆಬೇಳೆನೇ. ನೀವು ಇದನ್ನು ಹಾಕ್ಕೊಳ್ಳಿ, ಮಕ್ಕಳಿಗೆ ಒಂದು ಒಳ್ಳೆ ಪ್ರೋಟೀನು ಅದು ಕೂಡ. ಸೊ ಅದನ್ನು ನೀವು ಕೊಟ್ಟರೆ ಮಕ್ಕಳಿಗೆ ತುಪ್ಪ ಹಾಕಿ ಬೇಯಿಸ್ತಿದ್ದೀನಿ. ಸೊ ಕೊಡುವಾಗ ಮಕ್ಳಿಗೆ ಬಂದು ಒಂದು ಹೆಲ್ದಿ ಆದಂತಹ ಟಿಫನ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಅವರು ಕೂಡ ಟೇಸ್ಟಿಯಾಗಿ ಹೋಟ್ಲ್ ಥರ ಫೀಲ್ ಮಾಡ್ತಾರೆ. ಸೊ ಈ ದೋಸೆ ಹಾಕ್ತಿದ್ದಾಗೆ ಮನೆಯೆಲ್ಲ ಘಮ ಘಮ ಅಂತಿತ್ತು. ಸೊ ಮಸಾಲೆ ದೋಸೆ ಥರನೇ ಆಗಿದೆ ನೋಡಿ ಕಲರು. ನೀವು ಕಡಲೆಬೇಳೆ ಹಾಕಿಲ್ಲ ಅಂದರೆ ಆ ಕಲರ್ ಅಷ್ಟೊಂದು ಬರಲ್ಲ. ನನಗೆ ಗೊತ್ತಿರೋ ಪ್ರಕಾರ, ನನಗೆ ಗೊತ್ತಿರೋ ಎಕ್ಸ್ಪೀರಿಯೆನ್ಸ್ ಪ್ರಕಾರ ಇಷ್ಟು ವರ್ಷದಲ್ಲಿ ಕಡಲೆಬೇಳೆ ಹಾಕಿದ್ಮೇಲೆ ಒಳ್ಳೆ ಕಲರ್ ಕೊಡ್ತಿದೆ ದೋಸೆ. ಸೊ ಹಾಗೆ ದೋಸೆ ಹಾಕ್ತಿದ್ದಾಗೆ ನನ್ನ ಮಗ ಅಮ್ಮ ಹೊಟ್ಟೆ ಹಸಿತಿದೆ ದೋಸೆ ಅಂದ್ಕೊಂಡು ಬಂದ. ಸೊ ಅವನಿಗೂ ಕೂಡ ಹಾಕ್ತಿದ್ದೀನಿ. ಸೊ ಹಾಗೆ ಈ ವಿಡಿಯೋದಲ್ಲಿ ಒಂದು ವಿಷಯ, ಸೊ ತುಂಬ ಜನ ನಾವು ಅಳಬೇಕು, ಅವ್ರು ಖುಷಿಯಾಗಿರಬೇಕು ಅನ್ನೋ ಕಾರಣಕ್ಕೆ ನಮ್ಮ ಬಗ್ಗೆ ಇಲ್ಲದೇ ಇರೋದನ್ನೆಲ್ಲ ಆಡ್ಕೊಳ್ಳೋದಕ್ಕೆ ಶುರು ಆಗ್ತಾರೆ. ಸೊ ಅಂಥವ್ರನ್ನ ನೀವು ನಿಮ್ಮ ಲೈಫಿಂದ ದೂರ ಇಡಿ. ಅವರು ಅವರ ಸಂತೋಷಕ್ಕೋಸ್ಕರ ನಮ್ಮ ನೆಮ್ಮದಿಯನ್ನು ಕೂಡ ಹಾಳು ಮಾಡ್ತಾರೆ. ನನ್ನ ಲೈಫಲ್ಲಿ ಕೂಡ ಅದೇ ಥರ ಆಗಿತ್ತು. ಏನಾದರೂ ಬೈ ಮಾಡಿದ್ರೆ, ಏನಾದರೂ ಒಂದು ಗಾಡಿ ತೊಗೊಂಡ್ರೆ, ಏನಾದರೂ ಒಂದು ಸಂತೋಷವಾಗಿ ಒಂದು ಸೀರೆ ತೊಗೊಂಡ್ರೆ, ಅವತ್ತಿನ ದಿವಸ ಒಂದು ಗಾಸಿಪ್ಪು, ಏನಾದರೂ ಒಂದು ನೋವಿನ ವಿಷಯವಾಗಿ ನೋವು ಕೊಡೋ ಥರ ಗಾಸಿಪ್ಪನ್ನು ಅದೊಂದು 2 ದಿವಸ ಆದಮೇಲೆ ನಮ್ಗೆ ಗೊತ್ತಾದಾಗ, ಥು ಇವರ ನಮ್ಮ ಬಗ್ಗೆ ಈ ಥರ ಹೇಳಿದ್ರು ನಮ್ಮ ಜೊತೆನೇ ಇದ್ದು ಅನ್ನೋ ಥರ. ಸೊ ಆ ಥರ ಎಲ್ಲ ಮನಸ್ಸಿಗೆ ಒಂದು ಸ್ಯಾರಿ ತೊಗೊಂಡ್ರೆ ಇವಳ ಹತ್ರ ಏನಿರೋದು, ನನ್ನ ಹತ್ರ ಅದಕ್ಕಿಂತ ಅಪ್ಪನಂಗಿದೆ ಅನ್ನೋದು. ನಾವೇನೋ ಗಾಡಿ ತೊಗೊಂಡ್ರೆ ಇವಳ ಹತ್ರ ಮೊದಲೇ, ನಮ್ಮ ಹತ್ರ ಮೊದಲೇ ಇತ್ತು, ಇವಳು ಈಗ ತೊಗೊಂಡಿದ್ದಾಳೆ ಅನ್ನೋದು. ಸೊ ಈ ಥರ ಅವರಪ್ಪ ಅಮ್ಮ ಹೆಲ್ಪ್ ಮಾಡಿರ್ತಾರೆ, ಕೊಟ್ಟಿರ್ತಾರೆ. ನಾವು ನಮ್ಮ ಸ್ವಂತದಿಂದ ನಾವು ತೊಗೊಂಡಿರ್ತೀವಿ. ಬಟ್ ಅವ್ರು ಅದನ್ನು ಇಟ್ಕೊಂಡು ನಮ್ಮ ಅಪ್ಪ ಅಮ್ಮ ಮೊದಲೇ ನನಗೆ ಕೊಡಿಸಿದ್ದಾರೆ, ಇವಳು ಈಗ ತೊಗೊಂಡಿದ್ದಾಳೆ ಅನ್ನೋ ಥರ. ಮತ್ತು ಇಲ್ಲ ಏನಾದರೂ ಒಂದು ಒಡವೆ ತೊಗೊಂಡ್ರೆ ಮೊದಲೇ ಇತ್ತು ನನ್ನ ಹತ್ರ, ಇವಳೇನು ಈಗ ತೊಗೊಂಡಿರೋದು ಆ ಥರ. ಸೊ ಅದು ಅವ್ರ ಅಪ್ಪ ಅಮ್ಮ ಕೊಟ್ಟಿರೋದು, ಇದು ನಾವು ತೊಗೊಂಡಿರೋದಲ್ವ, ಎರಡಕ್ಕೂ ವ್ಯತ್ಯಾಸ ಇದೆ. ಲೇಟೇ ಆದರೂ ಕೂಡ ನಾವು ತೊಗೊಳ್ಳೋವಾಗ ಒಂದು ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಅಮ್ಮ ಅಪ್ಪ ಕೊಡಿಸೋದು ಅದು ಅವ್ರ ಪ್ರೀತಿ, ನಾವು ತೊಗೊಳ್ಳೋದು ಅದು ಒಂಥರ ಒಂದು ಅಚ್ಚರಿ ವಿಷಯ ತಾನೇ, ನಾವು ದುಡ್ದು ನಾವು ತೊಗೊಳ್ಳೋದು. ಸೊ ಈ ಥರ ನೋವು ಕೊಡೋರು ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ಕಣ್ಣು ಕಿಸ್ರಿನ ಜನ, ನಾವೇನೇ ಮಾಡಿದ್ರು ನಮ್ಮನ್ನು ಅಂತಾರೆ, ಆಡ್ತಾರೆ. ಅದಕ್ಕೆ ಅಂತ ಎಲ್ಲರಿಗೂ ಉತ್ತರ ಕೊಟ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಆ ಥರ ಅಂದ್ರೆ ಅಂಥವ್ರನ್ನ ನೆಗ್ಲೆಕ್ಟ್ ಮಾಡಿ, ಅದರಲ್ಲೇ ಅವ್ರಿಗೆ ಗೊತ್ತಾಗಬೇಕು, ಓ ನಾನು ಈ ಥರ ತಪ್ಪು ಮಾಡಿದ್ದೀನಿ ಅದಕ್ಕೆ ನನಗೆ ಹೇಳ್ತಿದ್ದಾರೆ ಅಂತ. ಸೊ ಅವ್ರು ಅಂದ್ಕೊಳ್ಳಿ ಬಿಡಲಿ, ನಮಗೇನು, ನಮ್ಮ ಕೆಲಸ ನಾವು ನೋಡೋಣ. ಅವ್ರು ಅಂಥವ್ರ ಮುಂದೆ ಒಂದು ಪಟ್ಟು ಇನ್ನೂ ಬೆಳೆದು ನಿಂತು ತೋರಿಸೋಣ, ಅದೇ ನಮ್ಮ ಜೀವನ ಆಗುತ್ತೆ, ಒಳ್ಳೆಯದಾಗುತ್ತೆ. ನಮ್ಮ ಮೇಲೆ ನಾವು ಯಾವತ್ತಿದ್ರೂ ಫೋಕಸ್ ಆಗಿರಬೇಕು. ನಾವು ಇನ್ನೊಬ್ರ ಬಗ್ಗೆ ಫೋಕಸ್ ಆಗಿರೋಕ್ಕೋದ್ರೆ ಖಂಡಿತವಾಗ್ಲೂ ಜೀವನ ಬಂದು ಅಷ್ಟು ಚೆನ್ನಾಗಿರಲ್ಲ. ಖಂಡಿತವಾಗ್ಲೂ ನಮ್ಮ ಜೀವನ ಅಷ್ಟೊಂದು ಚೆನ್ನಾಗಿರಲ್ಲ ನಾವು ಇನ್ನೊಬ್ರ ಬಗ್ಗೆ ಫೋಕಸ್ ಮಾಡಿದ್ರೆ. ನಮ್ಮ ಲೈಫನ್ನು ನಾವು ನೋಡೋಣ.
ಆಯ್ತಾ? ನೀನು ತಿಂದೇ ಇಲ್ಲ ಅವಾಗ ಹ್ಞೂ ಅಂತೀಯ. ಆ ಟೇಸ್ಟ್ ಮಾಡಿ ಹೆಂಗೈತೆ ನೋಡು. ಮಶ್ರೂಮು ಸೂಪರಾಗೈತಾ? ಹಾಕೋ, ಸೈಡ್ಗೆ ಹಾಕೊಂಡು ತಿನ್ನೋ. ಇರು, ಹಾಕ್ತೀನಿ ಹಾಕ್ತೀನಿ. ಎತ್ಕೊಂಡು ಫುಲ್ ಅದು ಮಶ್ರೂಮು ಮತ್ತು ಮೆಂತ್ಯ ಸೊಪ್ಪು ಹಾಕಿದ್ದೀನಿ, ಎತ್ಕೊತೀನಿ. ಆಯಿತಾ? ಹ್ಞೂ, ಸರಿಮಾ.
ಸೊ ಹಾಗೆಯೇ ಹುಡುಗರಿಗೆಲ್ಲನೂ ದೋಸೆ ಹಾಕ್ಕೊಟ್ಬಿಟ್ಟು ನಾನು ಒಂದು 2 ದೋಸೆ ಹಾಕ್ಕೊಳ್ಳೋಣ ಅಂತ ಒಂದು ಅರ್ಧ ಟೀ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ.
ಚೆನ್ನಾಯ್ತಾ ಪ್ರೀತಮ್? ತಿನ್ನು ನೋಡು,
ಸೊ ತುಪ್ಪ ತಿನ್ಬೋದು ದಿನಕ್ಕೆ ಒಂದು ಅರ್ಧ ಟೀ ಸ್ಪೂನು, 1 ಟೀ ಸ್ಪೂನಷ್ಟು.
ಸೂಪರಾ?
ವೆಯ್ಟ್ ಲಾಸಲ್ಲಿ ನಾವು ಇದ್ದೀವಿ ಅಂದರೆ ಅದೆಲ್ಲ ಏನು ತೊಂದರೆ ಇಲ್ಲ. ತುಂಬಾ ಡಯಟ್ ಮಾಡಬೇಕು ಅಂತ ಏನಿಲ್ಲ. ಚೆನ್ನಾಗಿ ಸಿಂಪಲಾಗಿ ತಿನ್ನಿ, ಚೆನ್ನಾಗಿ ವರ್ಕೌಟ್ ಮಾಡಿ, ಚೆನ್ನಾಗಿ ನೀರು ಕುಡೀರಿ. ಸೌತೆಕಾಯಿ, ಕ್ಯಾರೆಟ್ ಇಂಥವೆಲ್ಲ ತಿಂದರೆ ಸಾಕು. ನಿಧಾನವಾಗಿ ವೆಯ್ಟ್ ಲಾಸ್ ಆದರೂ ಸಾಕು. ಒಂದೇ ಸತಿ ಆಗಬೇಕು ಅನ್ನೋದೇನಿದೆ, ತಿಂಗಳಿಗೆ ಒಂದು 3 kg weight loss ಆದರೂ ಸಾಕು. ನಾವು ಒಂದೇ ಸಲ 10 kg ಇಳಿಸ್ಬೇಕು. ಈ ವಿಡಿಯೋಗಳಲ್ಲಿ ನಾವು ನೋಡಿರ್ತೀವಿ, ಒಂದೇ ತಿಂಗಳಿಗೆ 15 kg ಇಳೀತು, 12 kg ಇಳೀತು ಅಂತ. ಸೊ ಅದೆಲ್ಲ ಹೆಲ್ದಿ ಅನ್ಸಲ್ಲ. ಸೊ ನಿಧಾನವಾಗಿ ವೆಯ್ಟ್ ಲಾಸ್ ಆಗೋದು ಒಳ್ಳೆಯದೇನೆ. ತಿಂಗಳಿಗೆ ಮಿನಿಮಮ್ ಅಂದ್ರೂ ಒಂದು 3ರಿಂದ 4-5 kg ಕಮ್ಮಿ ಆದರೂ ಸಾಕು. ನಿಧಾನವಾಗಿ ನಮ್ಮ ಹೆಲ್ತನ್ನು ನಾವು ಚೆನ್ನಾಗೂ ನೋಡ್ಕೋಬೋದು ಅದರಿಂದ. ಸೊ ಹಾಗೆಯೇ ನಮ್ಮಪ್ಪ ಮಾಡಿಕೊಟ್ಟಿದ್ದ ಟೀಪಾಯ್ ತೋರಿಸ್ತಿದ್ದೀನಿ. ಸೊ ಈ ಟೀಪಾಯ್ ಬಂದು ತುಂಬ ತುಂಬ ಓಲ್ಡ್ ಡಿಸೈನು. ನನಗೆ ಇದೇನೇ ಇಷ್ಟ, ಓಲ್ಡ್ ಡಿಸೈನೇ ಇಷ್ಟ. ಸೊ ಈ ಮೇಲೆ ಹಾಕಿರುವಂಥ ಶೀಟ್ ಆಗ್ಬೋದು, ಇಲ್ಲ ಡಿಸೈನ್ ಆಗ್ಬೋದು, ಮತ್ತು ಹಾಕಿರುವಂತಹ ಪಾಲಿಷ್ ಆಗ್ಬೋದು, ಇದೆಲ್ಲನೂ ಹಳೇ ಕಾಲದ ಮಾಡಲೇನೆ. ಸೊ ನಮ್ಮಪ್ಪ ಮಾಡಿದ್ರು, ಸರಿ ನಾನೇ ತೊಗೊಂಡೆ. ಅಪ್ಪ ನನಗೆ ಎತ್ಕೊಂಡೋಗು ನೀನು ಅಂತ ಹೇಳಿದ್ರು, ಸರಿ ನಾನು ಎತ್ಕೊಂಡು ಬಂದ್ಬಿಟ್ಟೆ. ನಮ್ಮ ಮನೇಲಿ ಇನ್ನೊಂದು ಟೀಪಾಯ್ ಇದೆ, ಇಲ್ಲ ಅಂದಿಲ್ಲ. ಬಟ್ ಇದು ಸ್ಟಡಿ ಟೇಬಲಾಗಿ ಯೂಸ್ ಮಾಡ್ಬೋದು, ಊಟ ಮಾಡೋದಕ್ಕೆ ಚೆನ್ನಾಗಿದೆ, ಒಂದು ಸ್ವಲ್ಪ ಹೈಟಾಗಿದೆ. ಪಾಲಿಷ್ ನನಗೆ ತುಂಬ ಇಷ್ಟ. ಪಾಲಿಶ್ಡ್ ಫರ್ನಿಚರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೀವು ನಮ್ಮ ಮನೇಲಿ ನೋಡಿದರೆ ಸೋಕೇಶ್ಗೂ ಪಾಲಿಷ್ ಹಾಕ್ಸಿದ್ದೀನಿ, ಮತ್ತು ಕಬೋರ್ಡ್ಗೆ, ಮಕ್ಳ ಕಬೋರ್ಡ್ಗೆ, ಮತ್ತು ಸ್ಲೈಡಿಂಗ್ಸ್ಗೆ ಎಲ್ಲನೂ ಪಾಲಿಷ್ ಹಾಕ್ಸ್ತೀನಿ ನಾನು. ನನಗೆ ಪಾಲಿಶ್ಡ್ ಐಟಮ್ ಫರ್ನಿಚರ್ ಅಂದರೆ ಇಷ್ಟ. ಯಾಕಂದರೆ ನಾನು ಬೆಳೆದಿದ್ದ ರೀತಿಯೇ ಹಾಗೇ. ಅಮ್ಮ ಮನೇಲಿ ಜಾಸ್ತಿ ಫರ್ನಿಚರ್ಸ್ ಇದ್ದಾವೆ, ಅಪ್ಪ ಮಾಡಿರೋದು, ಅಪ್ಪ ಕಾರ್ಪೆಂಟರು. ಸೊ ಹಾಗಾಗಿ ಚೆನ್ನಾಗಿ ಆ ಥರ ಮಾಡಿ ಮಾಡಿ, ಆ ಥರ ಚಿಕ್ಕ ವಯಸ್ಸಿಂದ ಅದನ್ನೆಲ್ಲ ನೋಡಿ ನೋಡಿ ನನಗೆ ಇದ್ರ ಮೇಲೆಲ್ಲ ಒಂಥರ ಅಟ್ರ್ಯಾಕ್ಷನ್ ಅನ್ನೋದು ಯಾವಾಗಲೂ ಇರುತ್ತೆ. ಹೊರಗಡೆ ಎಲ್ಲಾದರೂ ಹೋದರೂ ಕೂಡ ಅಷ್ಟೇ ಪಾಲಿಶ್ಡ್ ಐಟಮ್ಸ್ನ ನಾನು ಜಾಸ್ತಿ ಇಷ್ಟಪಡ್ತೀನಿ. ಈ ವುಡನ್ ವರ್ಕ್ಸು ಸಿಂಪಲ್ಲಾಗಿ ವುಡನಲ್ಲಿ ಮಾಡಿರ್ತಾರೆ, ಮತ್ತು ಜಸ್ಟು ಶೀಟ್ಸ್ಗಳು ಅಂಟಿಸಿರ್ತಾರೆ, ನನಗೆ ಆ ಥರ ಇಷ್ಟ ಆಗಲ್ಲ. ಈ ಥರ ಪಾಲಿಶ್ಡ್ ವರ್ಕ್ ಅಂದರೆ ಯಾವತ್ತಿದ್ರೂ ಇದೇನೇ ಒರಿಜಿನಲ್. ನೀವು ನೋಡ್ಬೋದು ಹಳೇ ಕಾಲದ ಮನೆಗಳಲ್ಲೆಲ್ಲ ಈ ಥರ ಮಾಡಿರೋ ವರ್ಕ್ಸ್ ಜಾಸ್ತಿ ಬಾಳಿಕೆ ಬರುತ್ತೆ. ಸೊ ನಮ್ಮಪ್ಪ ನೋಡಿ ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ, ಒಳಗಡೆ ಎಲ್ಲ ಪೇಂಟ್ ಹೊಡೆದಿದ್ದಾರೆ.
ಅಂದರೆ ಒಳಗಡೆ ಶೀಟ್ ಒಳಗಡೆ ಕೆಳಭಾಗದಲ್ಲಿ ಮತ್ತು ಟಾಪ್ ಅದ್ರ ಕೆಳಗಡೆ ಡೌನಲ್ಲಿ ಸೇಮ್ ಕಲರ್ಡಲ್ಲಿ ಪೇಂಟ್ ಮಾಡಿದ್ದಾರೆ. ಈ ನಾನೀಗ ನಿಮ್ಗೆ ತೋರಿಸ್ತಿರೋದೆಲ್ಲನೂ ಪಾಲಿಷ್, ಇದು ಪಾಲಿಷ್, ಇದು ಒರಿಜಿನಲ್ ಪಾಲಿಷ್ ಇದು. ಮತ್ತು ಗ್ಲಾಸಿಯಾಗಿ ಕಾಣಿಸೋದಕ್ಕೋಸ್ಕರ ಟಚ್ ವುಡ್ ಕೂಡ ಹೊಡೆದಿದ್ರು. ನನಗೆ ಹೇಳಿದ್ರು ಬಂದು ಟಚ್ ವುಡ್ ಹೊಡ್ಕೊಮ್ಮ ಅಂತ, ಬಟ್ ನನಗೆ ಮನೇಲಿ ಕೆಲಸ ಇದ್ದಿದ್ದರಿಂದ ನಾನು ಹೋಗಲಿಲ್ಲ. ಹೇಗಿದೆ ನೋಡಿ, ನೋಡ್ಬೋದು ನೀವು ಡೌನ್ ಸೈಡಲ್ಲೆಲ್ಲನೂ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅಪ್ಪನೇ ತೊಗೊಂಬಂದು ಇಟ್ಟರು ಮೇಲೆ. ಸೊ ಓಕೆ ಅಂತೇಳಿ ನಾನು ಹಾಗೆ ಅದನ್ನು ಮನೇಲಿಟ್ಟೆ. ನಿಮಗೆ ಈ ಒಂದು ಟಿಪಾಯ್ ಮೇಲೆ ಏನು ಅನ್ನಿಸ್ತಿದೆ ಅಂತ ಹೇಳಿ, ನನಗಂತೂ ತುಂಬಾ ಫೇವ್ರೇಟ್ ಇದು. ಸೊ ನಾನಿನ್ನೂ ಜಾಗ ನಮ್ಮ ಮನೇಲಿ ಮಂಚ ಮಾಡಿಸ್ಕೋಬೇಕು. ಸೊ ಮಂಚ ಮಾಡಿಸ್ಕೋಬೇಕು ಅಂತಂದರೆ ಅದು ಇರೋ ಮಂಚವನ್ನು ಬೇರೆ ಕಡೆ ಎಲ್ಲಾದರೂ ಹಾಕಬೇಕು. ಸೊ ಜಾಗ ಇಲ್ಲ ಅನ್ನೋ ಕಾರಣಕ್ಕೆ ಸುಮ್ಮನಿದ್ದೀನಿ, ಇಲ್ಲಾಂದರೆ ಮಂಚ ಕೂಡ ನಾನು ಮಾಡಿಸ್ಕೋತಿದ್ದೆ. ಫ್ಯೂಚರಲ್ಲಿ ಮಾಡಿಸ್ಕೋಬೇಕು ಅನ್ನೋ ಪ್ಲ್ಯಾನ್ ಇದೆ. ಹೇಗಿದೆ ಡಿಸೈನು ಮತ್ತು ಇದೆಲ್ಲ ನೋಡಿ ನೀವೆಲ್ಲ ಹ್ಯಾಂಡಲ್ಲಿ ಇದನ್ನೆಲ್ಲ ಡಿಸೈನ್ ಮಾಡಿಬಿಟ್ಟು ಹೋಗಿ ಕಟ್ಟಿಂಗ್ ಮಾಡಿಸ್ಕೊಂಬಂದಿರೋದು. ಇದೆಲ್ಲನೂ ಕಟ್ಟಿಂಗ್ ಮಾಡ್ತಾರೆ. ಸೊ ಕಟ್ಟಿಂಗ್ ಮಾಡಿಸ್ಕೊಂಡು ಬಂದು ನೀಟಾಗಿ ಅದನ್ನು ಹಾಕ್ಕೊಟ್ಟಿದ್ದಾರೆ. ಎಲ್ಲೂ ಒಂದು ಸ್ವಲ್ಪ ಕೂಡ ನಮಗೆ ಚುಚ್ಚೋ ಥರ ಇರಲ್ಲ, ಮತ್ತು ಮುಟ್ಟೋವಾಗ ಅಷ್ಟು ಚೆನ್ನಾಗಿ ಸಾಫ್ಟಾಗಿರುತ್ತೆ. ಕೆಲವು ಫರ್ನಿಚರ್ಸ್ ನಾನು ನೋಡಿದ್ದೀನಿ ಎಷ್ಟು ಹಾರ್ಡಾಗಿರುತ್ತೆ ಅಂತ, ಬಟ್ ಇದು ಚೆನ್ನಾಗಿ ತೂಕವಾಗಿ ಘನವಾಗಿ ಮಾಡಿಕೊಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ನಮ್ಮ ಅಪ್ಪನ ವರ್ಕ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಮುಖಾಂತರ ಏನಾದರೂ ಒಂದು ಒಳ್ಳೆ ಮೋಟಿವೇಟ್ ನಿಮ್ಗೆ ಸಿಕ್ಕಿತ್ತು ಅಂತಂದರೆ ಈ ವಿಡಿಯೋಗೆ ಸಾರ್ಥಕ ಆಗುತ್ತೆ. ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Take care, bye.